ನಾಡು ನುಡಿ ನೆಲ ಜಲ ಭಾಷೆಯ ಪರವಾಗಿ ರಾಜ್ಯದಲ್ಲಿ ಯಾವ ಪಕ್ಷವೂ ಮಾಡಲಾಗದ ಹೋರಾಟ ಕರವೇ ಮಾಡಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಹೇಳಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಆಶ್ರಯದಲ್ಲಿ ಕುಶಾಲನಗರದ ಕಲಾಭವನದಲ್ಲಿ ಆಯೋಜಿಸಿದ್ದ ಸುವರ್ಣ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಹಾಗೂ ಜಿಲ್ಲಾ ಮಟ್ಟದ ನೃತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ನಾಡು ನುಡಿ ನೆಲ ಜಲ ಭಾಷೆಯ ಪರವಾಗಿ ಹೋರಾಟ ಮಾಡಿ ಯಾವುದೇ ಶಾಸಕರು ಕೂಡ ಜೈಲು ಪಾಲಾದ ಉದಾಹರಣೆಗಳಿಲ್ಲ. ಇತಿಹಾಸದ ಸಾವಿರಾರು ಹೋರಾಟದ ಮೂಲಕ ಕರವೇ ರಾಜ್ಯದ ಗಡಿ ಪ್ರದೇಶಗಳಲ್ಲಿ, ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡ ಅಸ್ತಿತ್ವವನ್ನು ಉಳಿಸಿ ಬೆಳೆಸಿದೆ. ಕಳೆದ ಇಪ್ಪತ್ತಾರು ವರ್ಷಗಳಿಂದ ಜೀವದ ಹಂಗು ತೊರೆದು ಕರವೇ ಕಾರ್ಯಕರ್ತರು ಶ್ರಮವಹಿಸಿದ್ದಾರೆ, ಇಂದಿಗೂ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ನಿಜಕ್ಕೂ ಅವರು ಹೇಳ್ದಾಗೆ ಕಲ್ಪವೃಕ್ಷವಾಗುತ್ತೆ. ಕನ್ನಡದ ಕಾಯಕ ಹಾಗೇ ಇರಬೇಕು. ಪ್ರಾಮಾಣಿಕವಾಗಿ, ನಿಸ್ವಾರ್ಥದಿಂದ ತಾವು ಕನ್ನಡದ ಕಾಯಕ ಈ ನೆಲದ ಪ್ರತಿ ಕನ್ನಡಿಗರ ಕರ್ತವ್ಯ ಅಂತ ಹೇಳಿ ಭಾವಿಸಬೇಕು. ಸಮೃದ್ಧವಾದಂಥ ಕರ್ನಾಟಕವನ್ನು ಕಟ್ಟಲಿಕ್ಕೆ, ಅಖಂಡವಾದ ಕರ್ನಾಟಕವನ್ನು ಕಟ್ಟಲಿಕ್ಕೆ, ಹರಿದು ಹಂಚಿ ಹೋಗಿದ್ದಂಥ ಕರ್ನಾಟಕವನ್ನು ಕಟ್ಟಲಿಕ್ಕೆ ನಮ್ಮ ಹಿರಿಯರ ತ್ಯಾಗ ಬಲಿದಾನ, ಹರಿದು ಹಂಚಿ ಹೋಗಿದ್ದಂಥ ಕನ್ನಡದ ನಾಡು ಒಂದಾಯಿತು. ಹರಿದು ಹಂಚಿ ಹೋಗಿದ್ದಂಥ ಕನ್ನಡಿಗರು ಒಂದಾದರು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು, ನವೆಂಬರ್ ಅಂದ ತಕ್ಷಣ ಅದೇನೋ ಒಂದು ರೀತಿಯ ರೋಮಾಂಚನ, ಸಂಭ್ರಮ, ಸಡಗರ, ಕನ್ನಡದ ಕಿಚ್ಚು, ಅಭಿಮಾನ, ಕಾಳಜಿ, ಕಳಕಳಿ, ನನ್ನ ನಾಡು, ನನ್ನ ನುಡಿ, ನನ್ನ ಭಾಷೆ, ನನ್ನ ಸಂಸ್ಕೃತಿ, ನನ್ನ ನೆಲ, ನನ್ನ ಜಲ ಎಲ್ಲವೂ ನನ್ನದು ಅನ್ನುವ ಕನ್ನಡಿಗರ ಮನಸ್ಸು. ಒಬ್ಬ ಕವಿ ಒಂದು ಮಾತು ಹೇಳ್ತಾನೆ, ದೇಶ ನನ್ನದು, ಭಾಷೆ ನನ್ನದು, ಅನ್ನದ ದೇಹ ದೇಶ ದೇಶ ನನ್ನದು, ಭಾಷೆ ನನ್ನದು ಅನ್ನದ ದೇಹ ಅದು ಸುಡುಗಾಡು ಅಂತ ಹೇಳಿ.
ಕಾರ್ಯಕ್ರಮ ಉದ್ಘಾಟಿಸಿದ ಕೊಡ್ಲಿಪೇಟೆ ಕಿರಿಕೊಡ್ಲಿ ಮಠಾಧೀಶರಾದ ಶ್ರೀ ಸದಾಶಿವ ಸ್ವಾಮೀಜಿ, ಕರವೇ ಕೊಡಗು ಜಿಲ್ಲಾಧ್ಯಕ್ಷ ದೀಪಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕರವೇ ರಾಜ್ಯ ಮಹಿಳಾ ಘಟಕದ ಗೌರವಾಧ್ಯಕ್ಷೆ ಅಶ್ವಿನಿಗೌಡ ಮಾತನಾಡಿದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಕೊಡಗು ಗಡಿಯಲ್ಲಿ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ನಾರಾಯಣಗೌಡರು ಮೆರವಣಿಗೆಗೆ ಚಾಲನೆ ನೀಡಿದರು.
ರಾಜಕೀಯ ಕಾರ್ಯಕ್ರಮ ಆದರೆ ವ್ಯಾನ್ಗಳನ್ನ ಬಿಟ್ಟು, ಬಸ್ಗಳನ್ನ ಬಿಟ್ಟು ಹಣಕಾಸಿನ ವ್ಯವಹಾರವನ್ನು ಮಾಡಿ ಅಲ್ಲಿಗೆ ಜನವನ್ನ ಕರ್ತಕ್ಕಂಥದ್ದು, ಇವ್ರು ಹೇಳಿದಕ್ಕೆ ಅವರೆಲ್ಲ ಚಪ್ಪಾಳೆ ತಟ್ಟತಕ್ಕಂಥದ್ದು, ತದನಂತರ ಅವ್ರನ್ನೆಲ್ಲರನ್ನು ಕೂಡ ಹಣಕಾಸಿನ ಮುಖಾಂತರನೇ ಮನೆಗೆ ತಲುಪಿಸ್ತಕ್ಕಂಥದ್ದು. ಆದರೆ ಇದೊಂದು ಭಾಷೆ, ನುಡಿ, ನಮ್ಮ ಒಂದು ಸಂಸ್ಕೃತಿ, ಸಂಸ್ಕಾರ, ಆ ಭಾಷೆ ಉಳಿಬೇಕು, ನಮ್ಮ ನುಡಿ ಉಳಿಬೇಕು ಅಂತ ಹೇಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಇಲ್ಲಿ ಬಂದಿರತಕ್ಕಂಥ ಜನ ಕೊಡಗು ಜಿಲ್ಲೆಯಲ್ಲಿ ಇದು ಸಾಕಷ್ಟು ಹೆಚ್ಚು ಜನ ಅನಿಸ್ತದೆ. ಕಾರಣ ಇಷ್ಟೇನೆ, ಅವರಾಗಲೇ ಎಲ್ಲರೂ ಕೂಡ ನೆನಪು ಮಾಡಿಕೊಂಡ್ರು ನಮ್ಮ ಕಾರ್ಯಪ್ಪನವ್ರನ್ನ, ನಮ್ಮ ಕೊಡಗಿನ ಜಿಲ್ಲೆಯವರಾದಂಥ ಕಾರ್ಯಪ್ಪನವ್ರು ಇರ್ಬೋದು, ತಿಮ್ಮಯ್ಯನವ್ರು ಇರ್ಬೋದು, ದೇಶ ರಕ್ಷಣೆಗಾಗಿ ಹೋಗಿ ಅಲ್ಲಿಯ ಮುಖಂಡತ್ವವನ್ನು ವಹಿಸಿ ಅನೇಕ ಯುದ್ಧಗಳಲ್ಲಿ ಅವರದೇ ಆದ ರೀತಿಯಲ್ಲಿ ದೇಶ ರಕ್ಷಣೆಗೆ ಯಾವ ರೀತಿ ಕರ್ತವ್ಯವನ್ನು ಮಾಡಿದರೋ ಅದೇ ರೀತಿ ರಾಜ್ಯದಲ್ಲಿ ನಮ್ಮ ನಾರಾಯಣಗೌಡರ ಒಂದು ಸಂಘಟನೆ ಈ ಕೆಲಸವನ್ನ, ಒಂದು ಭಾಷೆ ಇರ್ಬೋದು, ರಾಜ್ಯದ ಗಡಿ ಇರ್ಬೋದು, ನುಡಿ ಇರ್ಬೋದು, ಸಂಸ್ಕೃತಿ ಇರ್ಬೋದು, ನಮ್ಮ ರಾಜ್ಯದ ಸಂಸ್ಕಾರ ಇರ್ಬೋದು, ಅವೆಲ್ಲವನ್ನು ಕೂಡ ಉಳಿಸ್ಲಿಕ್ಕೆ ಈ ಒಂದು ಸಂಘಟನೆ ಮಾಡ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು. ಇದನ್ನು ಯಾವ ರಾಜಕೀಯ ಮುಖಂಡರು ಕೂಡ ಯಾವುದೇ ಪಕ್ಷ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂದ್ರೆ ಅವರೆಲ್ಲರಿಗೂ ಕೂಡ ಎಲ್ಲರ ಮತಗಳು ಬೇಕು, ಓಟ್ ಬೇಕು. ಒಬ್ಬರ ಭಾಷೆಯ ಪರವಾಗಿ ಮಾತನಾಡಿದ್ರೆ ಇನ್ನೊಂದು ಭಾಷೆಯವರು ಸಿಟ್ಟು ಮಾಡ್ಕೊಳ್ತಾರೆ, ಇನ್ನೊಂದು ಭಾಷೆಯವರ ಪರವಾಗಿ ಮಾತನಾಡಿದ್ರೆ ಮತ್ತೊಂದು ಭಾಷೆಯವರು ಸಿಟ್ಟು ಮಾಡ್ಕೊಳ್ತಾರೆ. ಆ ಕಾರಣಕ್ಕೆ ಈ ಹೋರಾಟಕ್ಕೆ ಯಾರೂ ಕೂಡ ಅದನ್ನ ಮುಂಚೂಣಿಯಲ್ಲಿ ಇಟ್ಟುಕೊಂಡು ಹೋರಾಟ ಮಾಡೋದಿಲ್ಲ.
ವೇದಿಕೆಯಲ್ಲಿ ಕರವೇ ಉಪಾಧ್ಯಕ್ಷರಾದ ಪುಟ್ಟಗೌಡ, ವೀರಭದ್ರ, ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷೆ ಶ್ವೇತಾ ಮೋಹನ್ ಗೌಡ, ಸಂಗೀತಾ ಚಂದನ್ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.